ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಗುಂಡ್ಲುಪೇಟೆಯ ಹಳೆ ಆಸ್ಪತ್ರೆಯ ಕಟ್ಟಡಗಳ ಶಿಥಿಲಾವಸ್ಥೆ ಮತ್ತು ಅಕ್ರಮ ಚಟುವಟಿಕೆಗಳ ತಾಣ ಹಾಗೂ ದನಕರುಗಳ ವಾಸಸ್ಥಾನವಾಗಿದ್ದು, ಇದರ ಬಗ್ಗೆ ತಾಲೂಕು ಆರೋಗ್ಯಾಧಿಕಾರಿಗಳಾದ ಅಲೀಂ ಪಾಷಾರವರೊಂದಿಗೆ ಗಡಿನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾದ ಮುನೀರ್ ಪಾಷಾ ಹಾಗೂ ತಾಲೂಕು ಯುವ ಘಟಕದ ಅಧ್ಯಕ್ಷರಾದ ಜಿ ಮಂಜುನಾಥ್ ರವರು ಕಟ್ಟಡಗಳ ಶಿಥಿಲಾವಸ್ಥೆ ಹಾಗೂ ಕಟ್ಟಡಗಳ ಪರಿಶೀಲನೆ ಮಾಡಿ ಅವರೊಂದಿಗೆ ಚರ್ಚಿಸಲಾಯಿತು. ಅಲೀಂ ಪಾಷಾರವರು ಮಾತನಾಡಿ, ನಾವು ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಜೊತೆ ಚರ್ಚಿಸಿ ಮನವಿ ಸಲ್ಲಿಸಿದ್ದು, ಇನ್ನು ಎರಡು ತಿಂಗಳುಗಳಲ್ಲಿ ಕಟ್ಟಡ ಕೆಡವಿ ಪಾರ್ಕ್ ನಿರ್ಮಿಸಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸುತ್ತೇವೆ ಎಂದರು. ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಗೂ ಕೂಡ ತಿಳಿಸಿದ್ದೇವೆ ಎಂದರು.
ನಮಸ್ತೆ ಬಂಧುಗಳೇ, ಗೌರ್ಮೆಂಟ್ ಆಸ್ಪತ್ರೆ ಅಂದರೆ ಒಂದು ದೇವಸ್ಥಾನ ಇದ್ದಂಗೆ. ಯಾವಾಗ ದೇವ್ರಿಗೆ ಕೈ ಮುಗಿತೀವಲ್ಲ, ಅದ ಡಾಕ್ಟರ್ಗಳಿಗೂ ಎಲ್ಲ ಕೈ ಮುಗಿಬೇಕು. ನಮ್ಮ ಗುಂಡ್ಲುಪೇಟೆ ತಾಲೂಕಲ್ಲಿ ಹಳೆ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ ಅಂದರೆ ಹಳೆ ಆಸ್ಪತ್ರೆ ಅದು. ಅಲ್ಲಿ ಏನಾಗಿದೆ ಅಂದರೆ ಬಿಲ್ಡಿಂಗ್ ಎಲ್ಲ ನೀರು ಬಿದ್ದು ಎಲ್ಲ ಸುರಿದು ಏನೋ ಆಗಿದ್ದಕ್ಕೆ ಒಂದು ಹೊಸದು ಕಟ್ಟಡ ಕಟ್ಟಿದ್ದಾರೆ ಅವರು ಆಫೀಸ್ ರೂಮ್ಗೆ ಅಂತ. ಅಲ್ಲಿ ಹದಿನಾರು ಹದಿನೇಳು ಮನೆ ಏನಾಗಿದೆ ಅಂದರೆ ಪಾಲ್ ಬಿದ್ದೋಗಿದೆ ಮನೆ, ಕೇಳೋರೇ ಗತಿಲ್ಲ. ಆ ಡಿ ಎಸ್ ಅವ್ರು ಕೇಳಿದ್ರೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಡಮಾಲಿಸ್ಗೆ ಇದಾಗಿದೆ, ಒಂದು ಎರಡು ತಿಂಗಳು ಆಗ್ತದಂತ ಹೇಳ್ತಿದ್ದಾರೆ. ತುಂಬ ಸಂತೋಷ ಆಗಿದೆ. ನಾವು ಯಾತಿಗೆ ಮಾತಾಡ್ತಿದ್ದೀವಿ ಅಂದರೆ, ನೋಡಿ ಮಳೆಗಾಲ ಶುರು ಆಯಿತು, ಆ ಕಡೆ ಹುಳಿಗಳು ಶುರು ಆಯಿತು. ಇಲ್ಲಿ ಏನಾಗಿದೆ ಅಂದರೆ ಎಷ್ಟೋ ಜನ ರೋಡ್ಲಿ ಮನೆ ಕತ್ತಾ ಇದ್ದಾರೆ, ಮನೇಲಿದ್ದವ್ರು ಒಂದು ತಾರ್ಪಲ್ ಕಟ್ಕೊಂಡು ಮನೆ ಕತ್ತಾ ಇದ್ದಾರೆ, ಎಷ್ಟೋ ಜನ ಜ ಅಲ್ಲಿ ಇಲ್ಲಿ ಮರ್ತಪ್ಪ ಮನೆ ಕತ್ತಾ ಇದ್ದಾರೆ. ಆಮೇಲೆ ಎಷ್ಟೋ ಜನ ಆಫೀಸವರು ಟ್ರಾನ್ಸ್ಫರ್ ಆಗಿರೋರು ಮನೆಗಳು ಹುಡುಕ್ತಾ ಇದ್ದಾರೆ ಬಾಡಿಗೆಗಿರಕ್ಕೆ, ಮನೆ ಬೇಕು ಇದ್ರೆ ಕೊಡ್ಸಿ ಅಂತ. ಯಾರೋ ಗೌರ್ಮೆಂಟ್ ಆಸ್ಪತ್ರೆ ಕೆಲ್ಸಕ್ಕೆ ಬರೋರು ಹುಡುಕ್ತಾ ಇದ್ದಾರೆ. ಹದಿನಾರು ಹದಿನೇಳು ಮನೇಲಿ ಒಂದೊಂದು ಮನೇಲಿ ನಾಲ್ಕು ನಾಲ್ಕು ಸಂಸಾರ ಮಾಡ್ಬೋದು, ಒಂದೊಂದಿಲ್ಲ ನಾಲ್ಕು ನಾಲ್ಕು ಮಾಡ್ಬೋದು. ಗೋಡ ಗಿಡ ಎಲ್ಲ ಎಲ್ಲ ಮಾಡಿ ನಾಲ್ಕು ನಾಲ್ಕು ಸಂಸಾರ ಮಾಡೋ ಅಷ್ಟು ಇದು ಮೇನ್ ಸರ್ಕಲ್ ಈ ಥರ ಪಾಲ್ ಬಿಟ್ ಪಾಲ್ ಥರ ಬಿಟ್ಬಿಟ್ಟಿದ್ದಾರೆ. ಇಲ್ಲ ಅದು ರೆಡಿ ಮಾಡ್ಸೋಕ್ಕಾಗ್ಲಿಲ್ಲ ಅಂದರೆ ಡಮಾಲಿಸ್ ಮಾಡಿಸ್ಲಿ, ಡಮಾಲಿಸ್ ಮಾಡಿ ಹೊಸದು ಕಟ್ಟಡ ಕಟ್ಟಲಿ, ಅದಕ್ಕೆ ಸಂಬಂಧಪಟ್ಟವರು ಹೋಗಿ ನೋಡಿ ಮಾಡಿ ಅದು ಮಾಡಲಿ. ಅಲ್ಲಿ ಏನಾಗ್ಬಿಟ್ಟದಂದ್ರೆ ನೈಟು ಬೇರೆ ಥರ ವ್ಯವಹಾರಗಳು ನಡೀತಾ ಇದೆ ಅಲ್ಲಿ, ಅದನ್ನು ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ, ಆ ಥರ ನಡೀತಾ ಇದೆ. ಇಸ್ಪೀಟ್ ಆಡ್ತಾ ಇದ್ದಾರೆ, ಅದೆಲ್ಲ ಬೇರೆ ಬೇರೆ ಥರ ನೈಟು ವ್ಯವಹಾರಗಳು ಬೇಜಾರು ನಡೀತದೆ. ಅಲ್ಲಿ ಒಬ್ಬನಿಗೆ ತಗೊಂಡೋಗಿ ಹೊಡೆದ್ಬಿಟ್ಟು ಆಗ್ಬಿಟ್ರು, ಎಲ್ಕೊಂಡೋಗಿ ಹೊಡೆದ್ಬಿಟ್ಟು ಆಗ್ಬಿಟ್ರು ಗೊತ್ತಾಗಲ್ಲ, ಆ ಥರ ಪಾಲ್ ಮನೆ ಥರ ಬಿದ್ಬಿಟ್ಟಿದ್ದಾರೆ. ಅದಕ್ಕೆ ಇದಕ್ಕೆ ಅಧಿಕಾರಿಗಳಾಗಲಿ ನಮ್ಮ ಶಾಸಕರಾಗಲಿ ಎಲ್ಲ ನೋಡ್ಬಿಟ್ಟು ಇದಕ್ಕೆ ಒಂದು ಹೊಸ ಕ್ವಾರ್ಟರ್ಸ್ಗಳು ಕಟ್ಟಿ ಇಲ್ಲ ಡಮಾಲಿಸ್ ಮಾಡಿ ಒಂದು ಒಳ್ಳೆ ನೋಡೋಕ್ಕೆ ಮೇನ್ ಸರ್ಕಲ್ಲಿ ಆ ಕೋಟಿ ಬಳದ ಕೋಟಿದ ಮೇಲೆ ಅಂತಾರಲ್ಲ ಆ ಥರ ಜಾಗ ಅದು ಪಾಲ್ ಪಾಲ್ ಥರ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ದಯವಿಟ್ಟು ಇದೆಲ್ಲ ಅಧಿಕಾರಿಗಳಾಗಲಿ ಅಲ್ಲಿ ಸಂಬಂಧಪಟ್ಟವರಾಗಲಿ ನಮ್ಮ ಇದಕ್ಕೆ ಸಂಬಂಧಪಟ್ಟ ಯಾವ ಆಫೀಸರ ಯಾರ ಇದಕ್ಕೆ ಸೇರ್ತದ ಗೊತ್ತಿಲ್ಲ, ಅದಕ್ಕೆಲ್ಲ ಸೇರ್ಬಿಟ್ಟು ಇದು ಒಂದು ಮಾಡ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಬೆಳಿಗ್ಗೆ ಗಡಿನಾಡು ರಕ್ಷಣಾ ಸೇನೆ ರಾಜ್ಯ ಅಧ್ಯಕ್ಷರಾದಂಥ ಮುನೀರ್ ಪಾಷಾರವರು ನನ್ನ ಕರೆ ಮಾಡಿ ಗುಂಡ್ಲುಪೇಟೆ ಪಟ್ಟಣದ ಹೃದಯ ಭಾಗದಲ್ಲಿರ್ತಕ್ಕಂಥ ಹಳೆ ಆಸ್ಪತ್ರೆ ಕಟ್ಟಡದ ಒಂದು ಶಿಥಿಲ ವ್ಯವಸ್ಥೆ ಆಗಿರ್ಬೋದು, ಅಲ್ಲಿನ ಒಂದು ಕಟ್ಟಡವನ್ನ ನೋಡಿ ನನಗೆ ಕರೆ ಮಾಡಿ ತಿಳಿಸಿದ್ರು. ಬನ್ನಿ ಮಂಜು, ತುಂಬಾ ಹಳೆಯದಾದ ಕಟ್ಟಡ, ಇಲ್ಲಿ ಅಕ್ರಮ ಚಟುವಟಿಕೆಗಳ ತಾಣ ಆಗಿದೆ, ಆ ಮತ್ತೆ ಶಿಥಿಲ ವ್ಯವಸ್ಥೆಗೊಂಡಿರ್ತಕ್ಕಂಥ ಇದನ್ನ ನಾವು ಇಲ್ಲಿ ಅಧಿಕಾರಿಗಳ ಜೊತೆ ಮಾತನಾಡಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿ ಅದನ್ನ ಡೆಮಾಲಿಷನ್ ಮಾಡಿಸೋದ್ರ ಮುಖಾಂತರ ಆ ಒಂದು ಕಟ್ಟಡಕ್ಕೆ ಒಂದು ಹೊಸ ಕಳೆಯನ್ನ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಬನ್ನಿ ಅಂತ ಹೇಳಿದಾಗ, ನಾವು ಇವತ್ತು ಬೆಳಿಗ್ಗೆ ತಾಲೂಕು ಆರೋಗ್ಯ ಅಧಿಕಾರಿಗಳಾದಂಥ ಅಲೀಂ ಪಾಷಾ ಸರ್ ಅವ್ರನ್ನ ನಾವು ಭೇಟಿ ಮಾಡಿ ಈ ವಿಚಾರದ ಬಗ್ಗೆ ಮಾತಾಡಿದಾಗ, ಈಗ ನಾವು ಈ ಇದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಆ, ಏನಿದೆ ಡಿಸ್ಟಿಕ್ ಹೆಲ್ತ್ ಆಫೀಸರು ನಾವು ಮ- ಅವ್ರ ಜೊತೆ ಮಾತನಾಡಿದ್ದೀವಿ. ಎರಡು ತಿಂಗಳು ನಮ್ಗೆ ಕ- ಎರಡು ತಿಂಗಳೊಳಗಡೆ ಎಲ್ಲ ಡೆಮಾಲಿಷ್ಗೆ ಅನುಮತಿಯನ್ನ ನೋಡಿದೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಆ, ಹಾಗಾಗಿ ಒಂದೆರಡು ತಿಂಗಳುಗಳ ಕಾಲ ಅವಕಾಶ ಕೊಡಿ. ನಾವು ಇಲ್ಲ ತನಕ ಏನಿದೆ ಇಲ್ಲಿ ಒಂದು ಆ ದನ ಕರುಗಳಾಗಿರ್ಬೋದು, ಬೇರೆ ರೀತಿ ಯಾವ್ದಾದ್ರು ಚಟುವಟಿಕೆಗಳಿದ್ರೆ ನಾವು ಕಂಟ್ರೋಲ್ ಮಾಡ್ತೀವಿ. ಈಗ ಸಂಬಂಧಪಟ್ಟಂಗೆ ನಾವು ಪೊಲೀಸ್ ಇಲಾಖೆಗೂ ಕೂಡ ನಾವು ಅರ್ಜಿಯನ್ನ ರಿಕ್ವಿಷನ್ ಅನ್ನ ಕೊಟ್ಟಿದ್ದೀವಿ. ನಾವು ಆ ಪೊಲೀಸ್ ಇಲಾಖೆ ಅವರು ಕೂಡ ಬಂದು ಗಸ್ತನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಇಲ್ಲಿ ಸಾರ್ವಜನಿಕರು ಓಡಾಡ್ತಕ್ಕಂಥ ಸ್ಥಳ. ಈ ಒಂದು ಕಟ್ಟಡ ತುಂಬಾ ಹಳೆಯದಾದ ಕಟ್ಟಡ ಆಗಿರೋದ್ರಿಂದ ಮತ್ತೆ ಇಲ್ಲಿ ಬ- ಪ್ರಾಣಿಗಳ ವಾಸಸ್ಥಾನ ಕೂಡ ಜೊತೆಗೆ ಅಕ್ರಮ ಚಟುವಟಿಕೆಗಳ ತಾಣ ಆಗಿರೋದ್ರಿಂದ ಆ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಯಾರಿದ್ದಾರೆ ಅವ್ರು ಆದಷ್ಟು ಬೇಗ ಈ ಒಂದು ಬಿಲ್ಡಿಂಗ್ ನ ಡೆಮಾಲಿಷ್ ಮಾಡೋದಾಗಿರ್ಬೋದು, ಮತ್ತೆ ಇದಕ್ಕೆ ಸೂಕ್ತ ಬಂದೋಬಸ್ತನ್ನ ಆ ಇಲಾಖೆಗಳು ಯಾರು ಸಂಬಂಧಪಟ್ಟ ಇಲಾಖೆಗಳು ಆ, ಮಾಡೋದ್ರ ಮುಖಾಂತರ ಒಂದು ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಬೇಕು ಅಂತ ಹೇಳಿ ನಾನು ಈ ಒಂದು ಸಂಬಂಧಪಟ್ಟ ಇಲಾಖೆಯವ್ರನ್ನ ಕರ್ನಾಟಕ ಗಡಿನಾಡು ರಕ್ಷಣಾ ಸೇನಾ ವತಿಯಿಂದ ನಾನು ಕೇಳ್ಕೊತೀನಿ.
ಬಂದಮೇಲಿಂದ ಆಲ್ರೆಡಿ ಪೊಲೀಸ್ ಇದಕ್ಕೆ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದ್ದೀವಿ, ಈ ಥರ ಹುಡುಗರು ಬರ್ತಾರೆ ಸಾಯಂಕಾಲ ಆದರೆ ಅಂದ್ಬಿಟ್ಟು ಹೇಳಿ. ನಮ್ಮದು ಆಫೀಸ್ ಅವರ್ಸ್ ಫೈವ್ ತರ್ಟಿ ಆಗುತ್ತೆ. ಆ ಗಂಟೆಗೆ ಬಂದರೆ ನಾವು ಇಲ್ಲಿ ಬರಬೇಡಿ ಅಂತ ಹೋಗಿ ಅಂತ ಹೇಳ್ತೀವಿ. ಇನ್ನೊಂದು ಏನು ಬಿಲ್ಡಿಂಗ್ಸ್ ಎಲ್ಲ ಡೆಮಾಲಿಷನ್ಗಿದೆ, ಅವೆಲ್ಲ ವಾಸಕ್ಕೆ ಯೋಗ್ಯ ಇಲ್ಲ ಅಂದ್ಬಿಟ್ಟು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತೊಗೊಂಡಿದ್ದೀವಿ. ಇದೇ ಮಾಹಿತಿ ಡಿಸ್ಟ್ರಿಕ್ಗೆ ಹೋಗಿದೆ, ಅದು ಟೆಂಡರ್ ಆಗಿ ಆ ಡೆಮಾಲಿಷನ್ ಪ್ರಕ್ರಿಯೆ ಆಗಬೇಕು. ಮತ್ತು ಜೊತೇಲಿ ನಮ್ಮ ಹೊಸ್ದಾಗಿ ಆಫೀಸು ಫಾರ್ಟಿ ಬೈ ಸಿಕ್ಸ್ಟಿ ಹೊಸ ಆಫೀಸ್ ಆಗಿದೆ, ಕಂಪ್ಲೀಟ್ ಆಗಿದೆ. ಹೆಚ್ಚು ಕಡಿಮೆ ಪೇಂಟಿಂಗ್ ಒಂದು ಅಂತ ಒಂದು ಒನ್ ಮಂತ್ ಟೂ ಮಂತಲ್ಲೇ ಅದು ಕಂಪ್ಲೀಟ್ ಆಗಿಬಿಡುತ್ತೆ. ಅದಾದಮೇಲೆ ಆ ಡೆಮಾಲಿಷನ್ನು ಆಗ್ಬಿಡುತ್ತೆ. ಇನ್ನು ನಮ್ಮಲ್ಲಿ ಈ ಥರ ಚಟುವಟಿಕೆಗಳು ಏನಿದೆ ಅದ್ರ ಬಗ್ಗೆ ನಾವು ಪೊಲೀಸ್ ಅವ್ರಿಗೆ ಆ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿದ್ದೀವಿ, ಸ್ವಲ್ಪ ಬೀಟ್ ಬಂದು ಒಂದು ರೌಂಡ್ ಹೋಗಿ ಸರ್ ಅಂತ. ಸೊ ಅವ್ರು ರೆಗ್ಯುಲರ್ ಆಗಾಗ ಬಂದು ಹೋಗ್ತಾರೆ. ಅಷ್ಟು ನಮ್ಮ ಕಡೆಯಿಂದ ನಾವು ಇದು ಮಾಡ್ತಿದ್ದೀವಿ. ನೆಕ್ಸ್ಟ್ ಹಂತದಲ್ಲಿ ಇನ್ನೂ ಯಾವ ಥರ ಮಾಡಬೇಕು, ಒಂದು ಅದೆಲ್ಲ ಡೆಮಾಲಿಷನ್ ಆಗಿ ಒಂದು ಕ್ಲಿಯರ್ ಆದರೆ ಸಿ ಸಿ ಟಿ ವಿ ಕ್ಯಾಮ್ರಾಗಳೆಲ್ಲ ಹಾಕಿದ್ಮೇಲೆ ಮೋಸ್ಟ್ಲಿ ಇವೆಲ್ಲ ಒಂದು ಇದು ಮಾಡ್ಬೋದು, ನಾವು ತಡೆಗಟ್ಬೋದು ಬೇರೆ ಥರ.
ಎಷ್ಟು ತಿಂಗಳು ಆಗ್ಬೋದು ಸರ್ ಅಂದಾಜು?
ಈಗ ನಮ್ದು ಇದು ಆಗಿದೆ, ಇದನ್ನ ಇದು ಟ್ರಾನ್ಸ್ಫರ್ ಇದೆ, ಅದ್ರಲ್ಲಿ ಬ್ಯುಸಿ ಇದ್ದಾರೆ. ನಾನು ನೆಕ್ಸ್ಟು ಈಗ ಮೀಟಿಂಗಲ್ಲಿ ಅದು ಪ್ರಸ್ತಾಪ ಇಡ್ತೀನಿ, ಇದು ಟೆಂಡರ್ ಮಾಡಿಸಿ ಇಲ್ಲ ಇಲ್ಲೇ ಮಾಡಿಸ್ತಾರಾ ಇಲ್ಲ ಡಿಸ್ಟ್ರಿಕ್ಕಿಂದನೇ ಮಾಡಿಸ್ಕೊಡ್ತೀರಾ ಅಂದ್ಬಿಟ್ಟು ಸರ್ ಹತ್ರ, ಡಿ ಎಚ್ ಸರ್ ಹತ್ರ ಮಾತಾಡಿ ಅದು ಫೈನಲೈಸ್ ಆಗುತ್ತೆ. ಸೊ ಬಿಲ್ಡಿಂಗ್ ಒಂದು ಆಗ್ಬಿಟ್ಟಿದೆ, ಅದಕ್ಕೆ ನಾವು ಅಲ್ಲಿ ಹಿಂದ್ಗಡೆನೇ ಮಾಡಿಸಿದ್ದು.
ಅದು ನೋಡಿ ಎಲ್ಲ ಒಂದ್ ಕಡೆ
ಬಿಲ್ಡಿಂಗ್ ಹಿಂದ್ಗಡೆ ಆದರೆ ಅಕ್ಕಪಕ್ಕ ಡೆಮಾಲಿಷನ್ ಆದರೂ ಆಗುತ್ತೆ ಅಂದ್ಬಿಟ್ಟು ಸೊ ಇಷ್ಟು ವರ್ಷದಿಂದ ಆಗಲೇ ಅದೊಂದು ಮಾಡಿಸಿದ್ದೀವಿ. ಸೊ ಇವೆಲ್ಲ ಬೇರೆದೆಲ್ಲ ನಮ್ಮ ಸಂಘಟನೆಯವರೆಲ್ಲ ನಮಗೆ ಜೊತೆ ಸಾಥ್ ಕೊಟ್ಟರೆ ಏನು ಬೇಕಾದ್ರೂ ನಾವು ಒಂದು ಒಳ್ಳೆಯ ವರ್ಕ್ ಮಾಡ್ಬೋದು.
ಸರ್, ನೀವು ಒಳ್ಳೇದ್ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಜೊತೆಲೆ ನಾವು ಯಾವಾಗಲೂ ಇರ್ತೀವಿ.
Okay sir, okay sir,
ಸರಿ
ಯಾವಾಗಲೂ ಇರ್ತೀವಿ.
ಹಾಂ.
ಸರ್, ಸಾಕು.
ಓಕೆ ಸರ್, ಧನ್ಯವಾದಗಳು ಸರ್.
Thank you.